ಯಾರಮ್ಮ ಫೋನ್ ಮಾಡಿದ್ದು ನೀ? ಕೋರ್ಟಿಂದ ಲಾಯರ್ ಫೋನ್ ಮಾಡಿದ್ರು. ಇವಾಗ ಹೊಲ ಎಲ್ಲ ನಮ್ಮಂತೆ ಆಯ್ತಂತೆ, ಅವ್ರು ಬರಲಿಲ್ವಂತೆ, ಅವ್ರದ್ದೇ ಇವಾಗ ತಪ್ಪೈತೆ ಅಂತ ಹೇಳಿ ಇವಾಗ ನಮ್ಮ ಕಡೆಗೆ ಆಯ್ತಂತೆ. ಅವ್ರಿಗೆ ಅದರಲ್ಲೇನು ಭಾಗ ಇಲ್ಲ, ಏನು ಭಾಗ ಕೊಡೋಕ್ಕಾಗಲ್ಲ ಅಂತ ಹೇಳಿ ಹೇಳಿದ್ರು ಕಣಮ್ಮ. ಅದೆಲ್ಲ ಕ್ಲಿಯರ್ ಆಯಿತು, ನಿಮ್ಮಂತೆ ಆಯಿತು, ಅವ್ರೇನು ಮಾತಾಡೋ ಆಗಿಲ್ಲ ಅಂತ ಹೇಳಿ ಹೇಳಿದ್ರು. ಯಾಕಂದರೆ ಈ ಸತಿ ಬರಲಿಲ್ವಲ್ಲ ಅವರು. ಬರ್ದಿಲ್ಲದಕ್ಕೆ ಅವ್ರದ್ದು ಯಾವುದು ಸೇರೋದಿಲ್ಲ ಅವ್ರಿಗೆ ಅಂತ ಹೇಳಿ ಹೇಳಿದ್ರಪ್ಪ. ಬರ್ರಿ, ಏನೋ ಫಾರಮ್ ಇಸ್ಕೊಂಡು ಹೋಗಿ ಸೈನ್ ಮಾಡಿ ಅಂತೇಳಿ, ಕ್ಲಿಯರ್ ಆಗಿದೆ ಈ ಕೇಸು ಅಂತೇಳಿ ಫೋನ್ ಮಾಡಿದ್ರು ಕಣಮ್ಮ. ಎರಡು ತಡಿನೂ ಬಂದಿಲ್ಲ ಕಣಮ್ಮ. ನಾನು ಈ ಸತಿ ಬತ್ತಾಳೆ ಹೆಂಗೋ ಅಂತ ಅನ್ಕಂಡೆ, ನೋಡು ನಾಳೆ ಕಿತ್ತು ಹೋಗ್ಬೇಕಾಗಿತ್ತು, ಈ ಸತಿ ಬತ್ತಾಳೆ ಹೆಂಗೋ ಅನ್ಕಂಡೆ, ನೋಡು ಎರಡು ತಡಿ ಬಂದಿಲ್ಲದಕ್ಕೆ ಅದು ಹಂಗಾಗೈತಿ. ಈಗ ಅವರು ನಾವು ಇಬ್ಬರಳು ಕೋಟೆಗೆ ಹಾಕಿದೀವಿ ಅಂತ ಅಂದಮೇಲೆ ಇಬ್ಬರಳು ಓಡಾಡಬೇಕು. ಇಬ್ಬರು ಹೋದ್ರೆ ಮಾತ್ರ, ಅವರು ಬರ್ದಂಗೆ ಇದು ಮಾಡಿದರೆ ಅವ್ರದ್ದೇ ತಪ್ಪೈತೆ ಅಂತ ಹೇಳಿ ಕೋರ್ಟು ಡಿಸೈಡ್ ಮಾಡಿಬಿಟ್ಟು ನಮಗೆ ಅದೇನು ಕೊಡ್ಬೇಕಾ ಅದು ನಮಗೆ ಕೊಟ್ಟು ಬಿಡ್ತಾರೆ. ಅಷ್ಟೇ ಬಿಡು. ಹೇಳಿರಿ ಕೇಳಲಿಲ್ಲ, ಸುಮ್ಕಿರು. ಎರಡು ಸತಿನೂ ಹೋಗಿಲ್ಲ ಅವಳು, ಆ ತಡಿನೂ ಹೋಗಿಲ್ಲ, ಈ ತಡಿನೂ ಹೋಗಿಲ್ಲ. ಅದಕ್ಕೆ ಮತ್ತೆ ಅವ್ರು ಇವಾಗ ವಾಪಸ್ ಬಿಟ್ಟಿರೋದು. ಅವರು ಬರ್ತಾರೆ, ಸೈನ್ ಹಾಕ್ತಾರೆ, ನೀವು ಬರ್ರಿ ಅಂತ ಹೇಳಿ ಏನೋ ಹೇಳಿದ್ರಪ್ಪ. ಡಿಸೈಡ್ ಆಗೈತೆ, ನಿಮ್ಗೇನು ಅವ್ರಿಗೇನು ಹೋಗಲ್ಲ ಅಂತೇಳಿ ಫೋನ್ ಮಾಡಿದ್ರು ಲಾಯರ್. ಅದಕ್ಕೆ ಮತ್ತೆ ನೋಡು ಎಷ್ಟೆಲ್ಲ ಪರದಾಡಿದ್ರು, ಏನೆಲ್ಲ ಇದು ಮಾಡಿದ್ರು, ಆಗಲಿಲ್ಲ ಕೊನೆಗೆ. ಇವತ್ತೇ ಹೋಗ್ಬೇಕಂತೇನಮ್ಮ? ಇವತ್ತಾದರೂ ಬನ್ನಿ, ನಾಳೆಗಾದರೂ ಬರ್ರಿ, ಸೈನ್ ಹಾಕಿ ಒಂದು ಫಾರಮ್ ಕೊಡ್ತೀವಿ, ಅದೇನೋ ಅವ್ರಿಗೆ ಇವಾಗ ಹಿಂಗಾಗೈತೆ ಅಂತ ಹೇಳಿ ಹೇಳಿದ್ರಮ್ಮ. ಅದೇ ಹೋದ್ರೆ ಅವ್ರೇನೋ ಒಂದು ನೋಟಿಸ್ ಕೊಟ್ಟೆಲ್ಲ ಸೈನ್ ಹಾಕಿಸ್ಕೊಂಡು ಕಳಿಸ್ತಾರೆ. ಅದು ನಮ್ಮಂತಲೇ ಆಗಿದೆ ಅಂತೇಳಿ ಕೋರ್ಟಾಗೆಲ್ಲ ಏನಿದೆ ಅದೆಲ್ಲನ ತೀರ್ಮಾನ ಮಾಡಿ ಕಳಿಸ್ತಾರೆ ಅಷ್ಟೇನೆ. ನಾಳೆಗೆ ಬರ್ರಿ ಅಂತ ಹೇಳಿದ್ರೆ ನಾಳೆಗೆ ಹೋಗ್ರಿ. ಅವರು ನಾಳೆಗೆ ಹೋಗ್ತಾರೇನ? ನಾಳೆಗೆ ಹೋಗ್ಬೋದು ಸಾಮಾನ್ಯ, ನಾಳೆಗೆ ಹೋಗ್ತಾರ ಅನ್ಸುತ್ತೆ. ಇವತ್ತು ಯಾಕೆ ಬಿಡು, ನಾಳೆಗೆ ಹೋಗೋಣ ಅಂತ ಸುಮ್ಮನೆ ಆಗ್ತಾರ ಅವ್ರು ಅಂತಾರೆ. ಕಾಯಿಲೆ ಹೇಳು ಕಾತ್ಕೊಂಡು ಕುಕ್ಕಂಬ್ಲೇಳು ನಮ್ಮನ್ನ ಅಂಬತ್ತಕ. ನಾವೇನು ಅವರು ಬರ್ಬೇಕಂತ ಹೆಂಗೆ ಕಾತ್ಕೊಂಡು ಕುಕ್ಕಂಬಂಗಿಲ್ಲ. ನಾನು ಹೋಗಿ ನಮ್ಮ ಲಾಯರ್ ತಕ ಹೋಗಿ ಮಾತಾಡ್ಕೊಂಡು ಸೈನ್ ಹಾಕ್ಸ್ಕೊಂಡು ತಕೊಂಬರ್ಬೇಕು ಅಷ್ಟೇನು. ಇದಾರೆ ಇದಾರೆ. ನಾನು ಐತೋ ಇಲ್ವೋ ನಿಯಮ್ಮ ಅಂತ ಅನ್ಕಂಡೆ. ಏ ನಮ್ಮ ಗೊಂಬೆಲ ಮ್ಯಾಮ್, ಏನು ಮಾಡ್ತಾ ಇದ್ದೀರಾ ತಾಯಿ ಮಗಳಿಬ್ರು? ಏನಿಲ್ಲ, ಹಿಂಗೆ ಹೊಲದ ವಿಚಾರ ರೀತಾ ಕೋಟಿಗೆ ಹಾಕಿದ್ಲಲ್ಲ, ಆ ವಿಚಾರ ಮಾತಾಡ್ತಿದ್ವಿ. ಬರ್ರಿ ಕೂತ್ಕೊಳ್ರಿ. ಇರಲಿ ಪರವಾಗಿಲ್ಲ ಬಿಡ್ರಿ, ನಾವು ಏನೋ ಮಾತಾಡೋಣ ಅಂತ ಬಂದ್ವಿ. ಹೆಂಗೋ ನಿಯಮ್ನು ಐತೆ. ಹೆಂಗೋ ಅತ್ತ ಮಾತಾಡೋಕ್ಕೆ ಒಳ್ಳೆ ಸಮಯ. ನಾವು ಐತೋ ಇಲ್ವೋ ಅನ್ಕಂಡ್ವಿ. ಕೂತ್ಕೊಳ್ರಿ. ಇಡೀ ಊರಾಗೇನೆ ನಿಮ್ಮನ್ನಂತೂ ಹೆಂಗೆ ಕೊಂಡಾಡ್ತಾರೆ ಬಿಡಕ ಗೊಂಬೆಲಕ್ಕ. ಅಯ್ಯೋ ಕುರಿ ಕಾದೇನೆ ಮಗಳನ್ನ ಡಾಕ್ಟ್ರ್ ಓದಿಸಿದ್ರು, ಡಾಕ್ಟ್ರ್ ಓದಿಸಿದ್ರು ಅಂತ ನಿಮ್ಮನ್ನಂತೂ ಜನ ಭಾಳ ಕೊಂಡಾಡ್ತಾರೆ. ನಿಮ್ಗೆ ಒಳ್ಳೆ ಹೆಸರು ಐತೆ. ಅದರಿಂದ ಅಷ್ಟೇ ಕಷ್ಟನೂ ಐತೆ, ಅಷ್ಟೇ ಶ್ರಮ ಪಟ್ಟಿದೀವಿ ಕಣಮ್ಮ ನಾವು. ನಾವೇನೇನು ಕುಕೊಂಡಿತ್ತಾಗ ಇದು ಮಾಡ್ಕೊಂಡಿಲ್ಲ, ಹಂಗೆ ಕಷ್ಟನೂ ಪಟ್ಟಿದ್ದೀವಿ. ನಾವು ಪಟ್ಟಿರೋ ಕಷ್ಟ ಅಷ್ಟಿಷ್ಟಲ್ಲ. ಒಂದಿನ ಮಳೆ ಅಂತ ಮಂತಾಗಿರಂಗಿಲ್ಲ, ಬಿಸಿಲು ಅಂತ ಮಂತಂಗಿರಂಗಿಲ್ಲ, ಏನಿಲ್ಲ. ಕುರಿ ಹರ್ದಷ್ಟು ಪಾಟ್ ಇನ್ಯಾವುದೂ ಇಲ್ಲ. ಒಂದಾನ ಕರನ ಹಸನ ಎಮ್ಮೆನಾದರೆ ಎಲ್ಲನ ಕಟ್ಟಕ್ಕೆ ಎಣತ್ತ ಚೆನ್ನಾಗಿ ಉಳ್ಕ್ಯಬೋದು, ಹಂಗಲ್ಲ. ಕುರಿ ಅವು ಕಣ್ಣಕ್ಕ ಎಣ್ಣೆ ಬಿಡ್ಕೊಂಡು ನೋಡ್ಕೋಬೇಕು.
ಈಗ ಒಂತ ಬೀಳಿರುತ್ತೆ, ಒಂತ ಪಸ್ಲಿರುತ್ತೆ. ಅಲ್ಲಿಗೆ ಹೋದ್ಮೇಲೆ ತಡ್ಗಟ್ಕೊಂಡು ನಿಂತ್ಕೋಬೇಕು. ಇತ್ಲಾಗಳಿಂದಾನೇ ಬಂದು ಮೇಯ್ತಾವ, ಇತ್ಲಾಗಳಿಂದಲೇ ಬಂದು ಮೇಯ್ತಾವ. ಹೊಲ್ದಾರ್ ತಗೋ ಪಸ್ಲಿ ಕಿರಾರ್ ತಗೋ ಒಂದು ಮಾತೆ ಅನ್ನಿಸ್ಕೋಬೇಕು. ಕುರಿಯರ್ ಇಲ್ಲೆಲ್ಲ ಕುರಿ ಹೊಡ್ಕೊಂಬರ್ತಾರೆ, ಎಲ್ಲ ಕಳಿಸ್ತಾರೆ ಅಂತ ಅನ್ನಿಸ್ಕೋಬೇಕು. ತಾವೆಲ್ಲ ಅನುಭವಿಸಿದೀವಿ ನಾವು. ಕುರಿದಂದ್ರೆ ಸುಮ್ಮನೆ ಅಲ್ಲ. ಕುರಿ ಕಾಯೋದು ಅಂದರೆ ಅಷ್ಟು ಸುಲಭದ ಕೆಲಸ ಅಲ್ಲ. ನಾವು ಎಷ್ಟು ಕಷ್ಟ ಬಿದ್ದಿದ್ದೀವಿ ನಾನು ನನ್ನ ಗಂಡ. ಇವತ್ತು ಹಂಗೆ ದೇವ್ರು ನಮಗೆ ನಮ್ಮ ಅಮ್ಮನಿಗೆ ಒಳ್ಳೇದು ಮಾಡಿದ್ನತ್ತ. ಕೆಲಸ ಕೊಟ್ಟಿರೋದ್ರಿಂದ, ಕೆಲಸ ಸಿಕ್ಕಿರೋದ್ರಿಂದ ನಮ್ಮ ಅಮ್ಮನಿಗೆ ಒಂಥರ ಇವಾಗ ನೆಮ್ಮದಿಯಾಗ ಐದಿ. ಕಷ್ಟಪಟ್ಟಿದ್ದಕ್ಕೂ ಸಾರ್ಥಕ ಆಯ್ತು. ಏ ಹಂಗೆ ಪಾಠ ಐತೆ ಹೇಳಮ್ಮ. ಹಂಗೆ ಪಾಠ ಐತೆ. ಹಿಂಗ ನಾವು ಏನೋ ಮಾತಾಡ್ಬೇಕಾಯ್ತಮ್ಮ, ಅದಕ್ಕೆ ನಾನು ನನ್ನ ಸೊಸೆ ಇಬ್ರು ಮಾತಾಡ್ಕೊಂಡು ಹೋಗೋಣ ಅಂತ ಹೇಳಿ ಬಂದ್ವಿ. ನನ್ನ ಮೊಮ್ಮಗನು ಒಪ್ಪಿದ್ನಂತೆ, ಅದಕ್ಕೆ ಬಂದ್ವಿ ಕಣಮ್ಮ. ಏನು ಮಾತಾಡಬೇಕು? ಮಾತಾಡ್ರಿ. ಟೀನ ಕಾಪಿನ ಮಾಡ್ಲಾ? ಆತ ಬೇಡ ತಾಡಿ. ಸ್ವಲ್ಪ ಮಾತಾಡಬೇಕು. ಈಗ ನಿನ್ನ ಮಗಳು ನೋಡ್ತಿದ್ರೆ ನನಗೇನು ಭಾಳ ಇಷ್ಟ ಆಗ್ಬಿಟ್ಲು ಗೊಂಬೆಲ. ಅದಕ್ಕೇನೆ ನನ್ನ ಮಗ್ಗೆ ಮದುವೆ ಮಾಡ್ಕ್ಯವನ ಅಂತ. ನನಗೇನಮ್ಮ ನಿಮ್ಮ ಅಮ್ಮಣಿ ನೋಡ್ತಿದ್ರೆ ನೋಡ್ತಾನೇ ಇರಬೇಕು ಅಂತ ಅನ್ನಿಸ್ತೈತೆ. <laughs> ಹಂಗೆ ನೋಡ್ತಾ ಇದ್ದೀನಿ ನಾನಂತೂ ಬಂದಾಗಿಂದಲೂ. ದೇವತೆ ದೇವತೆ ಥರ ಕಾಣ್ತೈತೆ ನಿನ್ನ ಮಗಳು. ನಮ್ಮ ಮನೀನೇ ಯಾರಿಗೆ ಯಾರಿಗೆ ಮದುವೆ ಮಾಡ್ಕೊಂಬದು? ಏ ನಮ್ಮ ಸಚ್ಚಿನಿಗೆ. ನಮ್ಮ ಸಚ್ಚಿಗೆ ಮದುವೆ ಮಾಡ್ಕ್ಯವನ ಅಂತ. ನಮ್ಮ ಸುಂದ್ರನ ಮಗ ಸಚ್ಚಿ, ಅವನಿಗೆ ಮಾಡ್ಕ್ಯವನ ಅಂತ ಹೇಳಿ. ಯಾಕಂದರೆ ಪಾಪ ಅವನು ಭಾಳ ದಿನದಿಂದ ಕಾಯ್ತಾ ಇದ್ದಾನೆ ಮದುವೆ ಆಗಬೇಕು ಅಂತ. ನೋಡಿದ್ನಂತೆ, ಭಾಳ ಇಷ್ಟ ಆಯ್ತಂತೆ. ಅವನು ಓದಿದಾನೆ, ಚೆನ್ನಾಗಿ ಓದ್ತಾನೆ ಅವನು, ಇನ್ನೂ ಒಳ್ಳೆ ಕೆಲ್ಸಕ್ಕೆ ಹೋಗ್ತಾನೆ. ಅದಕ್ಕಾಗಿನ ಚೆನ್ನಾಗಿ ಅವನಿಗೂ ಇನ್ನೇನು ಗೌರ್ಮೆಂಟ್ ಆಗುತ್ತೆ. ಅದ್ರಾಗ ಅಲ್ಲೇ ಎಲ್ಲ ಹಾಕ್ಯವನಿ. ಇನ್ನೇನು ಮೊನ್ನೆ ಯಾವುದೋ ಒಂದು ಬಂದಿತ್ತು, ಅದು ಯಾಕೆ ಆಗಲಿಲ್ಲ. ಇವತ್ತು ತಿರ್ಗಾ ಹಾಕ್ಯವನು, ಇನ್ನೊಂದು ಯಾವುದೋ ಆಗುತ್ತೆ. ಅವ್ನಿಗೆ ಇವಾಗ ಗೌರ್ಮೆಂಟ್ ಆದರೆ ಅವನಿಗೂ 60-70 ಸಾವಿರ ಲಕ್ಷ ರೂಪಾಯಿ ಗಟ್ಟಲೆ ಸಂಬಳ. ಅದಕ್ಕೆ ನಾವು ಅಂತ ಕೇಳೋಣ ಅಂತ ಬಂದ್ವಿ. ನಿಮ್ಗೆ ಗೊಂಬೆಲಮ್ಮನ ನನ್ನ ಮೊಮ್ಮಗೆ ಕೊಟ್ಟು ಮಾಡ್ರಿ ಅಂತ. ಇಲ್ಲ ಕಣ್ ಗೊಂಬೆಲಕ್ಕೆ, ನೀನು ಏನಾನ ಅನ್ಕ, ನಾನು ಮಾತ್ರ ಇಲ್ಲಿ ಕೊಡಲ್ಲ. ಏನಾದರೂ ಬೈಕೆಗಳಪ್ಪ, ಇವಳು ಗೊಂಬೆಲ ಹಿಂಗೆ ಬೈಕ್ ಹಿಂಗಂತಾಳೆ ಅಂತ ನೀನು ಅನ್ಕೊಂಡ್ರೆ ಪರವಾಗಿಲ್ಲ, ನಾನು ಮಾತ್ರ ಈ ಊರಾಗ ಕೊಡೋದೇ ಇಲ್ಲ. ಇನ್ನು ಸದ್ಯಕ್ಕೆ ನಾವು ಇನ್ನೊಂದು ಎರಡು ಮದುವೆ ಮಾಡೋದೇ ಇಲ್ಲ. ಯಾಕಂದರೆ ಸಾಲ ಐತಿ ಈ ಮನೆ ತಗೊಂಡ್ರದು, ಆ ಸಾಲ ಎಲ್ಲ ತೀರಿಸ್ಬೇಕು. ನಮಗೇನು ಯಾರು ಗಂಡು ಹುಡುಗರಿಲ್ಲ ಏನಿಲ್ಲ, ಇರೋಳ ಮಗಳು, ನಾವು ಇನ್ನೊಂದು 2 ದಿನ ಇರಲಿ ಹೇಳು ಅಂತ. ಇವಾಗ ಅವಳಿಗೆ ಈಗ 20, 28 ವರ್ಷ, 30 ವರ್ಷದ ತನಕ ಮಾಡಲ್ಲ, 30 ವರ್ಷ ತನಕ ಮಾಡೋದು. ಅವಳೇನು ದಪ್ಪ ಇಲ್ಲ ಏನಿಲ್ಲ, ಸಣ್ಣ ಸೆನಕ ಇದ್ದಾಳೆ. ಅದಕ್ಕೆ ಇವಾಗ ಸದ್ಯಕ್ಕೆ ನಾ ಮಾಡಲ್ಲ. ಅಲ್ಲ, ನನ್ನ ಮೊಮ್ಮಗನು ಒಳ್ಳೇನು, ಚೆನ್ನಾಗಿ ನೋಡ್ಕೊಂತಾನೆ. ನಾವು ಅವಾಗ ಅವನಿಗೆ ಮಾಡಬೇಕಾಗಿತ್ತು, ಅಲ್ಲೇ ಮಾಡ್ತಿದ್ವಿ, ಮಸ್ತ ಕೊಡಾರು. ನಾವು ಅವಾಗ ಮಾಡಲಿಲ್ಲ. ಅಯ್ಯೋ ಮಾಡ್ಕೆಲ್ರಿ ಮಾಡ್ಕೆಲ್ರಿ ಅಂತ ನಮ್ಮ ಮನೆ ಬಗ್ಲಿಗಂತ ಮಸ್ತಾ ಬರೋರು. ನಾವು ಅವಾಗ ಮಾಡ್ಕೊಂಬಿಲ್ಲ, ಇನ್ನೊಂದೆರಡು ದಿನ ಬಿಟ್ಟು ಮಾಡೋಣ ಅಂತ ಅಂದ್ಲೆ, ಅವಳು ಮಾಡಲಿಲ್ಲ. ಅದಕ್ಕೇನೆ ಸುಮ್ಮನಾದ್ವತ್ತ. ಅದಕ್ಕೆ ಇವಾಗ ನಾವು ನಿಮ್ಮ ಮಗಳಿತ್ತಲ್ಲ, ಅದಕ್ಕೆ ಕೇಳೋಣ ಅಂತ ಬಂದ್ವಿ. ನಮ್ಮನಿಗೂ ಕೆಲಸ ಆಗುತ್ತೆ, ಅವನಿಗೂ ಗೌರ್ಮೆಂಟ್ ಅಪಾಯಿಂಟೆ. ಇಲ್ಲ, ನಾನಂತೂ ಇಲ್ಲಿ ಮದುವೆ ಆಗೋದಿಲ್ಲ. ನಾನು ಇದ್ದಿದ್ದಂಗೆ ಹೇಳ್ತೀನಿ, ನೀವು ತಿರುಗಿ ಪದೇ ಪದೇ ಬರೋದು ಬೇಡ, ಕೇಳೋದು ಬೇಡ, ಸರಿ ಹೆಂಗೋ ನೋಡೋಣ ಅಂಬೋದು ನಾವೆಲ್ಲ ಬೇಡ. ನಾನಂತೂ ಇಲ್ಲಿ ಮದುವೆ ಆಗೋದಿಲ್ಲ ಅಂತೇಳಿ ಡಿಸೈಡ್ ಮಾಡಿದ್ದೀನಿ. ನಾವೆಲ್ಲಾದ್ರೂ ಬೇರೆ ಕಡೆ ನಾನು ನೋಡಿ ಮದುವೆ ಆಗ್ತೀನಿ. ಇನ್ನು ಸದ್ಯಕ್ಕೆ ಮದುವೆ ವಿಚಾರನೇ ಬೇಡ. ನಮ್ಮ ಮನೆ ಸಾಲ ತೀರಿಸ್ಕೋಬೇಕು. ನಾನು ಮುಂಚೆಗೆ ಮನೆ ತಗೊಂಡಿರೋದು ಸಾಲ ಬೇಜಾನೈತೆ. ನಾನು ಬಿಟ್ಟು ಹೋದ್ರೆ ನಮ್ಮ ಅಪ್ಪ ನಮ್ಮಮ್ಮಗೆ ಯಾರೂ ಆಗಲ್ಲ. ಅದಕ್ಕೆ ಸಾಲ ತೀರ್ಸೋವರೆಗೂ ನಾನು ಮದುವೆ ಆಗಲ್ಲ. ಇದು 60 ಲಕ್ಷ ಆಯ್ತು ಮನೆ ತಗೊಂಡಿರೋದು. ಅದಕ್ಕೆ ಸಾಲ ತೀರಿಸ್ಕೋಬೇಕು. ಸಾಲ ತೀರಿಸ್ಕೊಂಬತಕ್ಕ ನಾನೇನು ಹೇಳೋಕ್ಕಾಗಲ್ಲ. ಮತ್ತು ನೀವು ಪದೇ ಪದೇ ಬರೋಕ್ಕೂ ಹೋಗ್ಬಿಡಿ ಆಯಿತಾ? ಯಾಕಂದರೆ ನೀವೀಗ ನಮ್ಮ ಏನಿದೆ ಮ್ಯಾಟ್ರ್ ಅದು ಏನು ನಿಮಗೆ ಹೇಳ್ಬಿಡ್ಬೇಕು. ಮತ್ತು ಇಲ್ಲ ಆವಾಗ ಇನ್ನೆರಡು ದಿವಸ ಹಂಗೆ ಹಿಂಗೆ ನಿಮಗೆಲ್ಲ ತಾರಾಡಿಸ್ಬಾರ್ದು. ಇರೋದೇನಿದೆ ಅದನ್ನು ಹೇಳ್ಬಿಡ್ತೀವಿ. ಸದ್ಯಕ್ಕಂತೂ ನಾವು ನನ್ನ ಮದುವೆ ವಿಚಾರದ ಬಗ್ಗೆ ನಾನು ಯೋಚನೆನೂ ಮಾಡಿಲ್ಲ. ಮದುವೆ ಬಗ್ಗೆ ನಾನು ಯೋಚನೆನೂ ಇಲ್ಲ ನನ್ನ ತಲೆಯಲ್ಲಿ. ಮದುವೆ ಆಗ್ಬೇಕಂತ ಅಂದ್ಕೊಂಡು ಇಲ್ಲ. ನಾನು ಇನ್ನೂ ಒಂದೆರಡು ವರ್ಷ ಇರಬೇಕು, ದುಡಿಬೇಕು ಅಂತ ಅಂದ್ಕೊಂಡಿದ್ದೀನಿ. ಏನು ಕೋಮಲಮ್ಮರು ಏನು ಕೇಳಕ್ಕೆ ಬಂದಾರೆ ಏನು ಗೊಂಬೆಲಮ್ಮ ಮನೆಗೆ? ಹ್ಞೂ ಬಗ್ಗೆಕಾಯ ಅವ್ರ ಮೊಮ್ಮಗ್ಗೆ ಕೇಳಕ್ಕೆ ಬಂದವ್ರೆ. ಅದಕ್ಕೇನೆ ನಾವಿನ್ನ ಮಾಡಲ್ಲ ಕಣಮ್ಮ, ನಮ್ಮ ದೊಡ್ಡ ಸಾಲ ಐತಿ ಅಂತ ಹೇಳಿ ಹೇಳ್ತಾ ಇದೀನಿ. ಯಾಟೆ ಈಗ ನನ್ನ ಮಗಳು ಹಂಗೆ ಇಕ್ಕೊಂಡ್ರು ಏನಿದಿಲ್ಲ ಅಲ್ಲ, ನಾವು ಮದುವೆ ಮಾಡ್ತೀವಿ, ಇನ್ನು ಸದ್ಯಕ್ಕಂತೂ ಮಾಡಲ್ಲ. ಹಳೆ 30 ವರ್ಷ ಆಗ್ಬೇಕು. 30 ವರ್ಷ ತನಕ ನಾವೇನು ಅವೆಲ್ಲನ ತಲೆ ಕೆಡಿಸ್ಕೊಂಬಕ್ಕೆ ಹೋಗಲ್ಲ. ಮದುವೆ ಪದ್ವೆದೆಲ್ಲ ಫಸ್ಟ್ ಸಾಲ ತೀರ್ಲಿ, ಸಾಲ ತೀರಿಸಿ ಮದುವೆಗೆಲ್ಲ ಕುಡಿಕೊಂಡು ಒಡವೆ ವ್ಯವಸ್ಥೆ ಮಾಡಿಸ್ಕೊಂಡು ಎಲ್ಲ ಮಾಡ್ಕೊಂಬ್ಲಿ. ಅಲ್ಲ ಅವಾಗಾದ್ರೂ ಇನ್ನೊಂದ್ಸತಿ ಈಗಾದ್ರೂ ಓದ್ತೀವಿ. ನಿಮ್ಮನೆ ಸಾಲ ಪಾಲ ಯಾವಾಗ ತೀರುತ್ತೆ ಏನು ಎತ್ತ ಅಂತೇಳಿ. ಸಾಲ ಇದ್ದಿದ್ದಪ್ಪ ಮನುಷ್ಯ ಅಂದಮೇಲೆ ಯಾವುದಾದ್ರೂ ಒಂದು ಸಾಲ ಇರುತ್ತೆ, ಏನಾದರೂ ಒಂದು ಇದ್ದೇ ಇರುತ್ತೆ. ಮನುಷ್ಯ ಅಂದಮೇಲೆ ಮನುಷ್ಯರು ಮನುಷ್ಯರು ಇದ್ದಿತ್ತಾಗೆ ಬರೋದು ಎಲ್ಲನ. ಅದಕ್ಕಾಗಿನ ನಾವು ಬಂದ್ವಿ ಕೇಳೋಣ ಅಂತ. ಇನ್ನೇನು ಇಬ್ಬರಳು ಇಷ್ಟೊತ್ತಾಗ್ತಿದ್ದಂಗೆ ಏನು ಕೆಲಸ ಇರಲ್ವಲ್ಲ, ನಮ್ಮ ಅಯ್ಯಪ್ಪನ ಗಾಡಿಗೆ ಹೋಗುತ್ತೆ, ನಾನು ಒಬ್ಬಳೇ ಅಲ್ಲ, ಅದಕ್ಕೋಸ್ಕರ ಭಾರತ ಹೋಗಿ ಬರೋಣ ಅಂತೇಳಿ ಕರ್ಕೊಂಡು ಬಂದೆ. ಏ ಅವ್ರಿನ್ನ ಮಾಡಲ್ಲ ಅಂತಾರೆ ಹೇಳು. ಮಾಡಲ್ಲ ಅಂದ್ರೆ ಸುಮ್ಮನೆ ಯಾಕೆ ಬಿಡ್ರತ್. ಎಲ್ಲ ನೋಡಿ ಮಾಡ್ಕೇಳ್ರಿ ನೀವು. ಅಡಿನಾಗ ಒಂಬೆಲಮ್ಮ ಮಾಡಲ್ಲ ಅಂತೈತಿ. ಅಲ್ಲ ನನ್ನ ಮೊಮ್ಮಗೇನು ಒಳ್ಳೇನು. ಬರೋಂತಳು ಮಾತ್ರ ಪುಣ್ಯ ಮಾಡಿರಬೇಕು. ಅವ್ರ ಅಜ್ಜಿತ ದುಡ್ಡೈತೆ. ಹಾಂ, ಇನ್ನು ಪುಷ್ಪಜ್ಜಿ ಅಂತ ಇದ್ದಾಳಲ್ಲ ಅವಳ್ದಾಗೈತೆ, ನಂತಾಗೈತೆ, ನಮ್ಮ ಅಯ್ಯಪ್ಪ ದುಡ್ಡು ಮಾಡ್ಯವನೇ ಇರೋನೊಬ್ಬ ಮೊಮ್ಮಗ್ಗೆ ಅಂತ ಹೇಳಿ ಎಲ್ಲ ಅವ್ರಿಗೆ ಸಿಗೋದು, ನನ್ನ ಮೊಮ್ಮಗ್ಗೆ ಸಿಗೋದು. ಮಸ್ತಾಗೈತೆ ಆಸ್ತಿ ಮಾತ್ರ. ಏನೀಗ ಅವಳದು ನಮ್ಮ ಪುಷ್ಪಿದು ಅಲ್ಲೈತಾ, ನಮ್ಮ ಇವಳ್ದು. ಅದಕ್ಕೇನೆ ಎಲ್ಲನ ಏನೋ ಒಂದು ಮಾಡೋಣ ಅಂತ ಅಷ್ಟೇ. ಎಲ್ಲರೂ ಇವತ್ತು ಎಲ್ಲರೂ ಸೇನಕ ಇದ್ದೀವಿ. ಅವರ ಅಜ್ಜಿ ಇನ್ನೊಬ್ಳು ಅದೇ ನಮ್ಮ ಅಯ್ಯಪ್ಪ ಇನ್ನೊಂದು ಮದುವೆ ಆಗ್ಯಾನಲ್ಲ, ಅವಳದು ಆಸ್ತಿ ಐತೆ. ಅವಳು ಏನು ಬೇರೆಯವ್ರಿಗೆ ಯಾರಿಗೂ ಕೊಡಲ್ಲ, ನಮ್ಮ ಹುಡ್ಗುಗೇನೆ. ನನ್ನ ಮೊಮ್ಮಗ್ಗೆ ಎಲ್ಲನ. ಅದಕ್ಕೆ ಯಾರು ಇಲ್ಲದ ಮನೆಗೆ ನಾನೇ ಯಜಮಾನಿ ಎಂಬ ಥರ ಇರ್ಬೋದು. ನಾವು ನಿಮ್ಮ ಅಮ್ಮಣಿ ಮಾತು ಮಾತ್ರ ಮೀರಲ್ಲ, ನಿಮ್ಮ ಅಮ್ಮಣಿ ಜೊತೆ ಚೆನ್ನಾಗಿರ್ತೀವಿ ನಾವು. ಅತ್ತೆ ಸೊಸೆ ನೋಡಿ ನಾವು ಯಾವಾಗಲೂ ಹಿಂಗಿದ್ದೀವಿ. ಹಿಂಗೆ ಅರ್ಥ ಮಾಡ್ಕೊಂಡು ಒಬ್ರಿಗೊಬ್ರು ಕೆಲಸ ಮಾಡ್ಕೊಂಡು ನಾವು ಯಾವಾಗಲೂ ಹಿಂಗಿದ್ದೀವಿ. ಏನು ಮಾಡೋದು, ನಮಗೂ ಬರುತ್ತೆ ಮನೆ ಮೇಲೆ, ಆದರೂ ಅನುಸರಿಸ್ಕೊಂಡು ಹೋಗ್ತಾ ಇದೀವಿ ಅಷ್ಟೇ. ನೋಡೋಣ. ಏನೋ ಕೇಳೋಣಂತ ಬಂದ್ವಮ್ಮ, ನೋಡು ನಿನ್ನ ಮನ್ಸಿಗೆ ಏನು ಅನ್ಸುತ್ತೆ ಏನು ಅಂತೇಳಿ ಕೇಳಿ ಫೋನ್ ಮಾಡು. ಅನ್ಸೋದೆಲ್ಲ ಏನಿಲ್ಲ, ಅನ್ಸೋದು ಪನ್ಸೋದೇನಿಲ್ಲ, ಡೈರೆಕ್ಟಾಗಿ ಇಲ್ಲೇ ಹೇಳ್ತಾ ಇದ್ದೀನಿ. ಅಲ್ಲ ಡೈರೆಕ್ಟಾಗೇ ಹೇಳ್ಬಿಡ್ತೀನಿ ನನ್ನ ಮನಸ್ಸನ್ನ ಈಕೆ ಮಕ್ಕಳು ನಾವಂತೂ ಇಲ್ಲಿ ಕೊಡಲ್ಲ, ಯಾರಿಗೂ ನಾವು ಕೊಡಲ್ಲ. ನಾವೇನಿದ್ರು ಇವತ್ತು ಈಗ ಸುಮ್ಮನೆ ನಿಮ್ಮ ಮನ್ಸಿಗೆ ನೋವು ಮಾಡಬಾರ್ದು. ನಾವು ಇಲ್ಲಿ ಕೊಡಲ್ಲ, ಬೇರೆ ಕಡೆಗೆಲ್ಲಾದ್ರೂ ನೋಡಿ ಕೊಡ್ತೀವಿ. ಇನ್ನು ಸದ್ಯಕ್ಕೆ ಮಾಡಲ್ವಲ್ಲ, ಸಾಲ ತೀರ್ಬೇಕಲ್ಲ, ಅದಕ್ಕೋಸ್ಕರ ಏನು ಹೇಳೋಕ್ಕಾಗಲ್ಲ ಇನ್ನು. ನಾವು ಯಾರಿಗೂ ಏನು ಹೇಳಲ್ಲ. ನಿಮ್ಮಂಥವ್ರು 10 ಜನ ಇನ್ನೂ ಚೆನ್ನ ಚೆನ್ನಾಗಿರೋದನ್ನ ಕರ್ಕೊಂಬಂದ್ರು ಏನೂ ಹೇಳೋಕ್ಕಾಗಲ್ಲ ಅಷ್ಟೇನೆ. ಆ ಸುಂದ್ರನ ಮಗ, ಅವನಿಗೆ ನನ್ನ ಮದುವೆ ಮಾಡ್ಕೊಂಬಂತೇಳಿ ಇವ್ರು ಕೇಳಕ್ಕೆ ಬಂದವ್ರೆ. ನನಗಂತೂ ಇಲ್ಲಿ ಮದುವೆ ಆಗಕ್ಕೆ ಇಷ್ಟ ಇಲ್ಲ. ಅವನ ಬಗ್ಗೆ ಏನೂ ಗೊತ್ತಿಲ್ಲ ಅನ್ನಂಗೆ ದೊಡ್ಡದಾಗಿ ಇಲ್ಲಿ ಬಿಲ್ಡಪ್ ಕೊಡಕ್ಕೆ ಬಂದಾಳೆ ಈ ಅಮ್ಮ. ಎಲ್ಲ ಗೊತ್ತೇ ಐತೆ ಎಲ್ಲರ ಬಗ್ಗೆ, ಯಾರು ಎಂತೆಂತಾರೋ ಅಂತ. ಈ ವಯಸ್ಸಿಗೆ ಅವನು ಎಷ್ಟು ಕೆಟ್ಟೋಗಿದ್ದಾನೆ ಅಂತ ನನಗೆ ಗೊತ್ತೈತಿ. ಅಲ್ಲ, ಸುಮ್ಮನೆ ಯಾಕೆ ನಾವು ಹಿಂಗೆ ಹಿಂಗೈತೆ, ಸಾಲ ಐತೆ, ನಾವು ಮಾಡಲ್ಲ ಅಂತೇಳಿ ಹೇಳ್ಬಿಡೋದು ಸುಮ್ಮನೆ. ಹೇಳೋದ್ರತ್ಲಾಗ ಯಾವುದಿರಲ್ಲ ಸುಮ್ಮನೆ. ಇಲ್ಲಾಂದ್ರೆ ಆಗ್ಲೆಲ್ಲ ಬರೋದು, ಆಗ್ಲೆಲ್ಲ ತಲೆ ತಿಂಬೋದು ಮಾಡ್ತಿರ್ತಾರೆ, ಸವಾಸ ಅಲ್ಲ. ಊಟ ಯಾಕಪ್ಪ ಮಂಗಾವತ್ತೆ? ಅದಕ್ಕಾಗಿ ಅತ್ತ ಸುಮ್ಮನೆ ಹೇಳಿ ಕಳ್ಸೋಣ ಒಳ್ಳೆ ಮಾತನಾಗೆ ಅಂತ. ಇಲ್ಲ, ಇಷ್ಟ ಇಲ್ಲ ಅಂತೇಳಿ ಹೇಳೋಣ ಅಂತ. ನೋಡ್ತಾ ಇರಿ, ನಿನ್ನ ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.